ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮಾತಾಡೋಕೆ ಬಂದಿರತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ನಿನ್ನೆ ಅಷ್ಟೇ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ, ನಮ್ಮ ಇಂಡಿಯಾದಲ್ಲೇ ತುಂಬ ಟ್ರೆಂಡಿಂಗಲ್ಲಿರ್ತಕ್ಕಂಥ ಮ್ಯಾಟ್ರು ಏನಪ್ಪ ಅಂತಂದರೆ ಅಹಮದಾಬಾದಲ್ಲಿ ನಡೆದಿದ್ದು ಪ್ಲೇನ್ ಕ್ರ್ಯಾಶ್. ಈ ಒಂದು ಪ್ಲೇನ್ ಕ್ರ್ಯಾಶ್ ಬಗ್ಗೆ ನಾನು ಮಾತಾಡಬೇಕು. ಎಲ್ಲರೂ ಮಾತಾಡಿರೋದನ್ನೇ ಮಾತಾಡೋದ್ರ ಬದಲು ನಾನೊಂದು ಸ್ವಲ್ಪ ಹೊಸದಾಗಿ ಏನು ಹೇಳ್ಬೋದು ನನ್ನ ಒಂದು ಚಾನಲ್ ಮೂಲಕ ಅಂತಂದರೆ, ಈ ಒಂದು ಪರ್ಟಿಕ್ಯುಲರಾಗಿ ಜೂನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಪ್ಲೇನ್ ಕ್ರ್ಯಾಶ್ ಏನಿದೆ, ಇದು ಬರೀ ಒಂದು ವರ್ಷದ ಒಂದು ಲೆಕ್ಕಾಚಾರ ಅಲ್ಲ, ಸತತವಾಗಿ ನಾಲ್ಕು ವರ್ಷದಿಂದ ಇದೇ ಜೂನಲ್ಲಿ ಒಂದೊಂದು ದೊಡ್ಡ ಮಟ್ಟದ ಒಂದು ಆಕ್ಸಿಡೆಂಟ್ಗಳು ನಡೀತಾ ಇದೆ. ಹೌದಾ, ಅದೆಂಗೆ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಾ? ಹೌದು, ಎರಡು ಸಾವಿರದ ಇಪ್ಪತ್ತೆರಡರಿಂದ ಇದೇ ಒಂದು ಜೂನಲ್ಲಿ, ಪರ್ಟಿಕ್ಯುಲರ್ ಆಗಿ ಜೂನಲ್ಲಿ ಪ್ರತಿ ವರ್ಷ ಒಂದೊಂದು ದೊಡ್ಡ ಮಟ್ಟದಲ್ಲಿ ಒಂದೊಂದು ಆಕ್ಸಿಡೆಂಟ್ಗಳಾಗ್ತಾ ಇದೆ. ನೂರಾರು ಜನಗಳ ಬಲಿ ಆಗ್ತಾ ಇದ್ದಾರೆ, ನೂರಾರು ಜನರನ್ನ ಬಲಿ ತಗೋತಾ ಇದೆ ಅದು ಈ ಜೂನ್ ತಿಂಗಳು. ಸೊ ಆ ಒಂದು ವಿಚಾರದ ಬಗ್ಗೆ ಮಾತಾಡೋಣ. ಅದ್ರ ಜೊತೆಗೆ ಆ ಒಂದು ವಿಮಾನ ಏನು ಕ್ರ್ಯಾಶ್ ಆಯಿತು ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಓಕೆ, ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಆರ್ ವಿ ಕೆ ಚಾನಲ್ ನನ್ನ ಒಂದು ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ಇದೇ ಥರದ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಚಾರಗಳ ಬಗ್ಗೆ ನಾನು ನನ್ನ ಚಾನಲ್ ಮೂಲಕ ಮಾತಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಬನ್ನಿ, ಹಾಗಾದ್ರೆ ತಡ ಮಾಡೋದಕ್ಕೆ ವಿಷಯಕ್ಕೆ ಬರೋಣ. ನಾನು ಮುಂಚೆ ಹೇಳಿದೆ, ಏನಿದು ಜೂನ್ ತುಂಬ ಡೇಂಜರಸ್ ಜೂನ್, ತುಂಬ ತುಂಬ ಡೇಂಜರಸ್ ಜೂನ್. ಹಾಗಂತ ಜೂನ್ ಮಂತಲ್ಲಿ ಹುಟ್ಟಿದವರೆಲ್ಲ ಡೇಂಜರಾ ಅಂತ ಹೇಳ್ತಾ ಇಲ್ಲ, ಗೊತ್ತಿಲ್ಲ ಏನಂತ. ಇದು ನಮ್ಮ ಭಾರತಕ್ಕೆ ಅಂಟಿರ್ತಕ್ಕಂಥ ಕಳಂಕನೋ ಅಥವಾ ನಮಗೆ ಕೊಡ್ತಾ ಇರೋ ಒಂದು ಸಿಗ್ನಲ್ಲೋ ಅಥವಾ ಮುಂದೆ ಯಾವುದೋ ಒಂದು ಅಪಘಾತಕ್ಕೆ ಅಥವಾ ದೊಡ್ಡ ಮಟ್ಟದ ಒಂದು, ಇದಕ್ಕಿಂತ ದೊಡ್ಡ ಮಟ್ಟದ ನೂರಾರು ಜನ ಅಲ್ಲ ಸಾವಿರಾರು ಜನ ಅಥವಾ ಲಕ್ಷಾಂತರ ಜನಗಳನ್ನ ಬಲಿ ತಗೊಳ್ಳೋದಕ್ಕೆ ಅಂತ ಪ್ರಕೃತಿ ನಮಗೆ ಕೊಡ್ತಾ ಇರ್ತಕ್ಕಂಥ ಒಂದು ಸಿಗ್ನಲ್ಲೋ ಗೊತ್ತಿಲ್ಲ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಸ್ಕ್ರೀನ್ ಮೇಲೆ ಒಂದು ಫೋಟೋ ಹಾಕ್ತೀನಿ. ಆ ಒಂದು ಫೋಟೋ ನೋಡಿದಾಗ ನಿಮ್ಗೆಲ್ಲರಿಗೂ ನೆನಪಾಗುತ್ತೆ, ಹೌದು ಈ ಒಂದು ಇನ್ಸಿಡೆಂಟ್ ನಡೆದಿತ್ತು, ನಾನು ಇದನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದ್ದೆ, ಹೌದು ಇದು ಒಂದು ನಡೆದಿತ್ತು, ಇದನ್ನು ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದೆ, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೇಳಿರ್ತೀರ. ಈಗ ಎರಡು ಸಾವಿರದ ಇಪ್ಪತ್ತೈದು ಒಡಿಸ್ಸಾ, ಬಿಹಾರ್ ಮತ್ತು ಬಾಂಗ್ಲಾ ಈ ಮೂರೂ ರಾಜ್ಯಗಳಲ್ಲಿ ಏನೇನೆಲ್ಲ ಇನ್ಸಿಡೆಂಟ್ ನಡೆದಿತ್ತು ಅಂತ. ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಟ್ರೈನ್ ಆಕ್ಸಿಡೆಂಟ್ ನಡೆದಿತ್ತು, ಅಲ್ಲಿ ಕೂಡ ನೂರಾರು ಜನರನ್ನು ಬಲಿ ತಗೊಂಡಿತ್ತು. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಒಂದು ಟ್ರೈನ್ ಆಕ್ಸಿಡೆಂಟೇ ನಡೆದಿತ್ತು, ಅಲ್ಲೂ ಕೂಡ ನೂರಾರು ಜನರು ಬಲಿಯಾಗಿದ್ದರು. ನೆಕ್ಸ್ಟ್ ಹೋದ ವರ್ಷ ಕೂಡ ತುಂಬ ಟ್ರೆಂಡಿಂಗಲ್ಲಿತ್ತು, ಸಾಕಷ್ಟು ಜನ ತುಂಬ ಬೇಜಾರಾಗಿ ಹೋಗಿದ್ರು. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಂಪೇರ್ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತುಂಬಾ ಭೀಕರವಾಗಿ ನಡೆದಿತ್ತು, ಅದು ಕೂಡ ಟ್ರೈನ್ ಆಕ್ಸಿಡೆಂಟೇ. ಬಟ್ ಈಗ ಅದಕ್ಕಿಂತ ಒಂದು ಮಟ್ಟ ಮೇಲೆ ಹೋಗಿ ಪ್ಲೈನ್ ಕ್ರ್ಯಾಶ್ ಆಗಿದೆ.
ಗೊತ್ತಾಗ್ತಿಲ್ಲ ಇದು ಯಾರು ಮಾಡಿದ್ದು ಅದು ಇದು ಅಂತ ಯಾರು ನಾವು ಥಿಂಕ್ ಮಾಡಬಾರ್ದು. ಬಟ್ ಯಾವುದೋ ಒಂದು ಇದಕ್ಕಿಂತ ದೊಡ್ಡ ಮಟ್ಟದ ಒಂದು ಪ್ರಕೃತಿ ವಿ ವಿಕೋಪನ ನಮಗೆ ಸಿಗ್ನಲ್ ಕೊಡ್ತಾ ಇದೆ ಪ್ರಕೃತಿ ಅಂತ ನಾವು ಹೇಳ್ಬೋದು. ನೇಚರ್ ನಮಗೆ ಸಿಗ್ನಲ್ ಕೊಡ್ತಾ ಇದೆ ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದರೆ ಪ್ರತಿ ವರ್ಷ ಇದೇ ಒಂದು ಜೂನಲ್ಲಿ ಏನೋ ಒಂದು ಸಿಗ್ನಲ್ ಸಿಗ್ತಾ ಇದೆ ನಮಗೆ, ನೂರಾರು ಜನರನ್ನ ಬಲಿ ತಗೋತಾ ಇದೆ ಅಂತಂದರೆ ಅದ್ರ ಬಗ್ಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ನನಗೆ. ಈ ಒಂದು ಕನೆಕ್ಟಿವಿಟಿ, ಈ ಒಂದು ಕೋಇನ್ಸಿಡೆನ್ಸ್ ನನಗೆ ತುಂಬ ಅಬ್ಸರ್ವ್ ಮಾಡಿ ಈ ಒಂದು ವಿಡಿಯೋದಲ್ಲಿ ಇದನ್ನು ಹೈಲೈಟಾಗಿ ಮಾತಾಡಬೇಕು ಅಂತ ಅನ್ನಿಸ್ತು. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ನಿನ್ನೆ ನಡೆದಂಥ ಒಂದು ಪ್ಲೇನ್ ಕ್ರ್ಯಾಶಲ್ಲಿ ಅದ್ರ ಬಗ್ಗೆ ನಾವು ಸ್ವಲ್ಪ ಮಾತಾಡೋದಾದರೆ ಇದಕ್ಕೊಂದು ಚಿಕ್ಕದಾಗಿ ಒಂದು ಕತೆ ಹೇಳ್ತೀನಿ ನಾನು. ನಮ್ಮ ಊರಲ್ಲಿ ಒಬ್ಬ ಫೇಮಸ್ ಶೆಫ್, ತುಂಬ ಚೆನ್ನಾಗಿ ಅಡುಗೆ ಮಾಡೋವಂಥ ವ್ಯಕ್ತಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾನೆ. ಅವನಿಗೆಲ್ಲ ಹೊಗಳಕ್ಕೆ ಶುರು ಮಾಡಿಬಿಟ್ರು, ಯಾ ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯಾ, ಚೆನ್ನಾಗಿ ಕುಕ್ ಮಾಡ್ತೀಯಾ, ನಿನ್ನ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ, ಸಖತ್ತ ಮಾಡ್ತಾನೆ ಗುರು, ಅವನ ಕೈ ರುಚಿ ತಿನ್ನೋದಕ್ಕೆ ಅಂತ ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ. ಓಕೆ, ಇವತ್ತಿನ ದಿನ ಚೆನ್ನಾಗಿ ಮಾಡ್ತಾನೆ ಅಡುಗೆ, ನಾಳೆ ಚೆನ್ನಾಗಿ ಮಾಡ್ತಾನೆ, ಒಂದು ತಿಂಗಳಾಗುತ್ತೆ. ತುಂಬಾ ಹಾರ್ಡ್ ವರ್ಕ್ ಮಾಡಿ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಮಾಡ್ತಾ ಅಡುಗೆ ಮಾಡ್ತಾನೆ. ಅದಾದಮೇಲೆ ಜನ ತುಂಬ ಹೊಗಳಕ್ಕೆ ಶುರು ಮಾಡ್ತಾರೆ. ಹೊಗಳ್ತಾ ಹೊಗಳ್ತಾ ಒಂದು ಆರು ತಿಂಗಳಾದಮೇಲೆ ಅವನಿಗೂ ಕೂಡ ಅಹಂಕಾರ ಬರೋಕ್ಕೆ ಶುರು ಆಗುತ್ತೆ. ಅಹಂಕಾರ ಬಂದ ಮೇಲೆ ಅವನೇನು ಮಾಡ್ತಾನೆ ಹೇಳಿ, ಆಟೋಮೆಟಿಕ್ಕಾಗಿ ಅವನ ಕೆಲಸದ ಮೇಲೆ ಇರ್ತಕ್ಕಂಥ ಶ್ರದ್ಧೆ ಕಡಿಮೆ ಆಗಿ ಅವನು ಅವನ ಹೆಸರು ಆ ಒಂದು ಅಹಮ್ಮಲ್ಲಿ ಮೆರೆಯೋಕ್ಕೆ ಶುರು ಮಾಡ್ತಾನೆ. ಸೊ ಆಗ ಆಗ್ತಕ್ಕಂಥ ಮಿಸ್ಟೇಕ್ಸ್ ಏನಪ್ಪ ಅಂತಂದರೆ, ಅವನ ತಲೆ ಕೂದಲೇ ಊಟದಲ್ಲಿ ಬಿದ್ದು ಯಾವ ಜನ ಅವನ ಒಂದು ಅಡುಗೆನ ಮೆಚ್ಕೋತಾ ಇದ್ರೋ ಅದೇ ಜನ ಅವನ ಅಡುಗೆಯಲ್ಲಿ ಕೂದಲು ಬಿದ್ದು ಅವನಿಗೆ ಚೀಮಾರಿ ಹಾಕೋಕ್ಕೆ ಶುರು ಮಾಡ್ತಾರೆ. ಅಂದರೆ ಯಾಕೆ ಈ ಒಂದು ಮಾತನ್ನ ಹೇಳೋಕ್ಕೆ ಇಷ್ಟಪಟ್ಟೆ ಅಂತಂದರೆ, ಪ್ಲೇನ್ ಕ್ರ್ಯಾಶ್ ಪ್ರತಿದಿನ ಮಾಡೋ ಕೆಲಸ ಮಾಡಿ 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 ಬೇಜಾರಾಗಿ ಕೆಲವೊಬ್ಬರು ತಪ್ಪು ಮಾಡ್ತಾರೆ ಮಾಡೋ ಕೆಲಸದಲ್ಲಿ. ಇನ್ನೂ ಕೆಲವೊಬ್ಬರು ಮಾಡೋ ಕೆಲಸದಲ್ಲಿ ಓವರ್ ಕಾನ್ಫಿಡೆನ್ಸ್ ಬಂದು ಅದಾದಮೇಲೆ ಬೈಸ್ಕೋತಾರೆ. ಈಗ ನಾನು ಈ ವಿಚಾರ ಯಾಕೆ ಹೇಳಿದೆ ಅಂತಂದರೆ, ಆಲ್ಮೋಸ್ಟ್ ನೂರಾರು ಜನರನ್ನ ಹೊತ್ಕೊಂಡು ಕಾಣದೇ ಇರೋ ಒಂದು ಬಾನದಾರಿಲಿ ಒಂದು ಆಕಾಶದಲ್ಲಿ ಯಾವುದೋ ಒಂದು ವೇಯಲ್ಲಿ ಕರ್ಕೊಂಡೋಗಿ ಬೇರೆ ದೇಶಗಳಿಗೆ ಮುಟ್ಟಿಸ್ತಕ್ಕಂಥ ಒಂದು ಪ್ಲೇನ್. ನಾರ್ಮಲಿ ನಾವು ಯಾವುದೋ ಒಂದು ಬಂಕ್ಗಳಿಲ್ಲದೆ ಇರೋ ರೋಡ್ಗೆ ಯಾವುದೋ ಒಂದು ಬೆಂಗಾಡಿಗೆ ಹೋಗ್ತೀವಿ ಅಂತಂದರೆ ಗಾಡೀಲಿ ಪೆಟ್ರೋಲ್ ಇದೆಯಾ ಇಲ್ವಾ ಅಂತ ಫಸ್ಟ್ ಚೆಕ್ ಮಾಡ್ಕೋತೀವಿ. ಓಕೆ, ಯಾಕೆ ಚೆಕ್ ಮಾಡ್ಕೋತೀವಿ ಅಂದರೆ ಅಲ್ಲಿ ಸೆಂಟ್ರಲ್ ಎಲ್ಲೋ ಆಫ್ ಆಗಿಬಿಟ್ರೆ ಅದು ನಮಗೆ ರಿಸ್ಕ್ ಅನ್ನೋ ಕಾರಣಕ್ಕೆ. ಅಂಥದ್ರಲ್ಲಿ ಒಂದು ಜಸ್ಟು ಒಬ್ಬರು ಇಬ್ಬರು ಹೋಗೋವಂಥ ಒಂದು ಗಾಡಿಗೆ ನಾವು ಇಷ್ಟು ಕೇರ್ ಮಾಡಬೇಕಾದ್ರೆ ಅದೆಲ್ಲ ಬಿಡಿ, ಒಂದು ಅಡುಗೆ ಮಾಡೋಕ್ಕೆ ನಾವು ತೊಗೊಂಬರೋ ತರಕಾರಿನ ಎಷ್ಟು ತಾ ಚೆಕ್ ಮಾಡಿ ತೊಗೊಂಬರ್ತೀವಿ. ಒಂದು ಸಣ್ಣ ಅಳುಕಿತ್ತು, ಒಂದು ಉಳುಕಿತ್ತು ಅಂತಂದ್ರೂ ಅದನ್ನ ತೊಗೊಳ್ಳಲ್ಲ, ಬಿಟ್ಬಿಟ್ಟು ಬರ್ತೀವಿ. ಇಷ್ಟೆಲ್ಲ ಕೇರ್ ಮಾಡಿ ಪ್ರತಿಯೊಬ್ಬರು ಕೂಡ ಅವರ ಹೆಲ್ತನ್ನು ಉಳಿಸ್ಕೊಂಡು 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 ಅಷ್ಟೊಂದು ಅಲರ್ಟ್ ಆಗಿರ್ತಾರೆ. ಆದರೆ ಈ ಒಂದು ಪ್ಲೇನ್ ವಿಚಾರ, ನೂರಾರು ಜನರನ್ನ ಹೊತ್ಕೊಂಡು ಹೋಗೋದು, ದುಡ್ಡು ಬಿಡಿ ಆಯಿತು, ಅಷ್ಟೊಂದು ಖರ್ಚು ಮಾಡಿ ಆ ಒಂದು ವಿಮಾನಕ್ಕೆ ಎಷ್ಟು ಖರ್ಚು ಮಾಡಿ ಮಾಡಿರ್ತಾರೆ, ಅಷ್ಟೆಲ್ಲ ಕಷ್ಟಗಳಿಂದ ತಯಾರಾಗಿರ್ತಕ್ಕಂಥ ಒಂದು ವಿಮಾನ, ಅಷ್ಟೊಂದು ಜವಾಬ್ದಾರಿಗಳನ್ನ ಹೊತ್ಕೊಂಡಿರ್ತಕ್ಕಂಥ, ಅಷ್ಟು ಜನಗಳನ್ನ ಹೊತ್ಕೊಂಡು ಹೋಗೋಂಥ ಒಂದು ವಿಮಾನ, ಆ ಒಂದು ವಿ ಆ ಒಂದು ವಿಮಾನ ಅದಕ್ಕೆ ಎಷ್ಟರ ಮಟ್ಟಿಗೆ ಅದನ್ನು ಆ ಒಂದು ಫ್ಲೈಟ್ ಟೇಕ್ ಆಫ್ ಆಗೋಕ್ಕಿಂತ ಮುಂಚೆ, ಭೂಮಿಯಿಂದ ಮೇಲ್ಗಡೆ ಹಾರೋದಕ್ಕಿಂತ ಮುಂಚೆ ಎಷ್ಟೆಲ್ಲ ಕೇರ್ ತಗೋಬೇಕಾಗುತ್ತೆ, ಈ ಒಂದು ವಿಚಾರದಲ್ಲಿ ಯಾಕೆ ಎಡವುತ್ತಾ ಇದ್ದಾರೆ? ನನಗೆ ಆ ಒಂದು ವಿಚಾರದಲ್ಲಿ ತುಂಬ ಬೇಜಾರಾಯಿತು. ಈಗ ಪ್ಲೈನ್ ಒಳಗಡೆ ಏನೇನು ನಡೀತು, ಆವತ್ತು ಆ ಒಂದು ಪ್ಲೈನಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಬದುಕಿದ್ದಾನೆ. ಅದು ಇವಾಗ ನ್ಯೂಸೆಲ್ಲ ಟ್ರೆಂಡಿಂಗಲ್ಲಿದೆ, ನೀವೆಲ್ಲ ನೋಡಿರ್ತೀರ. ರಮೇಶ್ ಅನ್ನೋ ಒಬ್ಬ ವ್ಯಕ್ತಿ ಬದುಕು ಉಳಿದ್ಬಿಟ್ಟು ಬಂದಿದ್ದಾನೆ. ತುಂಬ ಜನ ಅದು ಕಮೆಂಟ್ ಆಗ್ತಾ ಇದ್ದಾರೆ, ಸೀಟ್ ಲೆವೆನ್ ಎ. ಏನಪ್ಪ ಇದು ಸೀಟ್ ಲೆವೆನ್ ಎ ಅಂದರೆ ಎಮರ್ಜೆನ್ಸಿ ಎಕ್ಸಿಟ್ ಪಕ್ಕದಲ್ಲೇ ಇರ್ತಕ್ಕಂಥ, ಎದುರುಗಡೆನೇ ಇರ್ತಕ್ಕಂಥ ಒಂದು ಸೀಟ್ ಅದು.
सर ने पूछा कि क्या कैसे हुआ, तो मैंने उसके बारे में बताया वो सब हाल चाल पूछा सब।
ಸೊ ಆ ಒಂದು ಸೀಟ್ ಇದ್ದಿದ್ದರಿಂದ ಅವನು ಇಮಿಡಿಯೇಟ್ಲಿ ಅಲ್ಲಿಂದ ಹಾರ್ಕೊಂಡು ಎಸ್ಕೇಪ್ ಆದ. ಸೊ ಅವನು ಹೇಳ್ತಾ ಇರ್ತಕ್ಕಂಥ ಮಾತೇನಪ್ಪ ಅಂತಂದರೆ, ಸೊ ಬದುಕು ಉಳಿದಿದ್ದರಿಂದ ಏನೇನೆಲ್ಲ ಆಯಿತು ಲಾಸ್ಟ್ ಮೂಮೆಂಟಲ್ಲಿ ಪ್ಲೇನ್ ಒಳಗಡೆ ಏನೇನೆಲ್ಲ ಆಯಿತು ಅಂತ ಹೇಳಿದ್ದಾನೆ.
विश्वास, अगर हम जानना चाहें कि आप थोड़ा सा बता पाएं कि हादसा कैसे हुआ था, क्योंकि ये एक बड़ा चमत्कार है जिस तरीके से आप वहाँ से इकलौते ऐसे शख्स हैं जो जिंदा बचे।
ಪ್ಲೇನ್ ಲಾಸ್ಟ್ ಫ್ಯೂ ಸೆಕೆಂಡ್ಸಲ್ಲಿ ನಡೆದಂಥ ಒಂದು ಅಲ್ಲಿ ಏನೇನೆಲ್ಲ ನಡೀತು ಅಂತ ಅವನು ಎಕ್ಸ್ಪ್ಲೇನ್ ಮಾಡಿದ್ದಾನೆ.
वो मेरे नज़रों को सब सामने हुआ था। मेरे खुद को मेरे खुद को भी बिलीव नहीं होता कि मैं कैसे उसमें से ज़िंदा बाहर निकला, क्योंकि थोड़ा टाइम के लिए कि तो मेरे को लगा था कि मैं भी मरने वाला हूँ, लेकिन जब मैं आँख खोल के मैं देखा ना तो मेरे को लगा मैं ज़िंदा हूँ।
ಏನೆಲ್ಲ ನಡೀತಂದರೆ, ಗ್ರೀನ್ ಕಲರ್ ಮತ್ತು ವೈಟ್ ಕಲರ್ ಲೈಟ್ ಬ್ಲಿಂಕ್ ಆಗಿ ಶುರುವಾಯ್ತಂತೆ. ನೋಡ್ ನೋಡ್ತಾ ಇದ್ದಾಗೆ ಸೆಕೆಂಡ್ ಸೆಕೆಂಡ್ ಅನ್ನೋ ಗ್ಯಾಪಲ್ಲೇ ಇಮಿಡಿಯೇಟ್ಲಿ ಆ ಮೇಲ್ಗಡೆ ಹಾರೋಗಿದ್ದಂಥ ಒಂದು ವಿಮಾನ ಏನಿದೆ ಸೀದಾ ಕೆಳಗಡೆ ಬಂದು ಬ್ಲಾಸ್ಟ್ ಆಗೋಯ್ತು.
तो मैंने ट्राई किया, जब मेरी सीट था वो मैंने बेल्ट निकाला, मैंने वो ट्राई किया, वो जहाँ से निकल सकता वहाँ से मैं निकल गया वहाँ से।
ಅದೆಲ್ಲಿ? ಮೆಡಿಕಲ್ ಹಾಸ್ಟೆಲ್ ಮೇಲೆ. ಈಗ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬ್ಲಾಸ್ಟ್ ಆಗಿದ್ದಕ್ಕಿಂತ ಅದ್ರ ಒಳಗಡೆ ಇದ್ದಂಥವ್ರು ಎಷ್ಟು ಜನ ಸತ್ರು, ಆ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬ್ಲಾಸ್ಟ್ ಆಗಿದ್ದಕ್ಕೆ ಎಷ್ಟು ಜನ ಸತ್ರು, ಇದು ಯಾರೋ
मेरे सामने नज़रों के सामने एयर होस्टर और दूसरे आंटी अंकल सभी उसमें मर्ज हो गए थे सभी।
अच्छा, थोड़ा सा बता पाएं जब जैसे ही टेक ऑफ हुई फ्लाइट क्या हुआ था और अचानक से कैसे हादसा हुआ?
ಪ್ಲ್ಯಾನ್ ಮಾಡಿ ಮಾಡೋಕ್ಕಾಗಲ್ಲ. ಪರ್ಟಿಕ್ಯುಲರಾಗಿ ಯಾರು ಇದನ್ನು ಪ್ಲ್ಯಾನ್ ಮಾಡಿ ಮಾಡೋಕ್ಕಾಗಲ್ಲ. ಇದೆಲ್ಲ ಆಗಿದ್ದು ಯಾವ ಒಂದು ಬೇಜವಾಬ್ದಾರಿಯಿಂದ.
टेक ऑफ के बाद एक मिनट के अंदर ही जब टेक ऑफ हुआ ना तो सडनली पाँच दस सेकंड जैसे लगा जैसे स्टक हो गया वो।
ಅಲ್ಲಿ ಫಸ್ಟ್ ಚೆಕ್ಕಿಂಗ್ ಕಂಡೀಷನ್ಸ್ ಎಲ್ಲ ಚೆಕ್ ಮಾಡಬೇಕು. ನಾನೊಂದಷ್ಟು ವೀಡಿಯೋಸ್ನ ಕಲೆಕ್ಟ್ ಮಾಡಿದ್ದೀನಿ, ಅಲ್ಲೆಲ್ಲ ನೋಡಬೇಕು. ಆ ಪ್ಲೇನ್ ಹಾರೋದಕ್ಕಿಂತ ಮುಂಚೆನೇ ಎಷ್ಟೋ ಜನ ಆಲ್ರೆಡಿ ಅವರು ವಿಡಿಯೋ ಬೈಟ್ಗಳನ್ನ ಹಂಚ್ಕೊಂಡಿದ್ದಾರೆ, ಇಲ್ಲೇನು ವರ್ಕ್ ಆಗ್ತಾ ಇಲ್ಲ, ಇದು ವರ್ಕ್ ಆಗ್ತಾ ಇಲ್ಲ, ಇದು ವರ್ಕ್ ಆಗ್ತಾ ಇಲ್ಲ ಅಂತಂದೇಳಿ.
बाद में से मेरे को लगा कि कुछ हुआ, बाद में प्लेन में लाइट ऑन हो गई, ग्रीन और वाइट। बाद में वो पता नहीं वो प्लेन टेक ऑफ ज़्यादा करने के लिए वो रेस।
ಸೊ ಅಷ್ಟೆಲ್ಲ ವರ್ಕ್ ಆಗ್ತಾ ಇಲ್ಲ ಅನ್ನೋ ಮುಂಚೆ ಒಂದು ಅಡ್ವಾನ್ಸ್ಡಾಗಿ ಒಂದು ಮಾಹಿತಿ ಗೊತ್ತಾದ ಮೇಲೂ ಕೂಡ ಅದ್ರ ಒಳಗಡೆ ಇದ್ದವ್ರು ಏನು ಮಾಡ್ತಾಯಿದ್ರು, ಅವರ ಬೇಜವಾಬ್ದಾರಿತನಕ್ಕೆ ನಾನು ನಿಜವಾಗ್ಲೂ ಮೆಚ್ಚಬೇಕು. ಸೊ ಈ ಒಂದು ವಿಚಾರ ಆದಮೇಲೆ ಮೋದಿಜಿ ಬಂದು ಬದುಕುಳ್ದಂಥ, ಇಷ್ಟು ಜನದಲ್ಲಿ ಬದುಕುಳ್ದಂಥ ಆ ವ್ಯಕ್ತಿನ ಬಂದು ಮಾತಾಡಿಸಿ ಅವರು ಯೋಗಕ್ಷೇಮ ವಿಚಾರಿಸ್ಕೊಂಡಿದ್ದಾರೆ. ಅವರಿಗೆ ಸಪ್ರೇಟಾಗಿ ಕೇರ್ ತಗೋತಾ ಇದ್ದಾರೆ. ಅವ್ರ ಹತ್ರನೇ ಆ ವ್ಯಕ್ತಿ, ರಮೇಶ್ ಅನ್ನೋ ವ್ಯಕ್ತಿ, ಈ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದು. ಸೊ ಈ ವಿಚಾರದಲ್ಲಿ ನನಗೆ ನಿಜವಾಗ್ಲೂ ಬೇಜಾರಾಗ್ತಾ ಇರೋದು, ನೀವುಗಳು ಯಾವುದೋ ಸರ್ಕಾರಕ್ಕೆ ಬೈಯೋದ್ರಿಂದ ವೇಸ್ಟ್ ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಒಂದು ಪರ್ಟಿಕ್ಯುಲರ್ ಆ ಒಂದು ಭಾಗಕ್ಕೆ ಸಂಬಂಧಪಟ್ಟವ್ರು ಏನಿರ್ತಾರೆ, ಕರೆಕ್ಟಾಗಿ ಕೆಲಸ ಮಾಡಬೇಕು. ಪ್ರತಿದಿನ ಒಂದು ಏರೋಪ್ಲೇನ್ ಹಾರೋಕ್ಕೆ ಮುಂಚೆ ಇನ್ಮೇಲೆ ಅಲರ್ಟ್ ಆಗ್ತಾರೆ. ಯಾಕಂದರೆ ಕಳ್ತನ ಆಗಿ ಆರು ತಿಂಗಳಾದ್ಮೇಲೆ ನಾಯಿ ಬೊಗಳ್ತಾ ಇತ್ತಂತೆ. ಅದು ಯಾವ ಒಂದು ದೌರ್ಭಾಗ್ಯಕ್ಕೋ ಗೊತ್ತಿಲ್ಲ. ಏನೋ ಒಂದು ಆಗೋಕ್ಕಿಂತ ಮುಂಚೆ ತಡೆಯೋ ಪ್ರಯತ್ನ ಮಾಡಬೇಕು. ಒಂದು ಫ್ಲೈಟ್ ಹಾರೋದಕ್ಕಿಂತ ಮುಂಚೆ ಸ್ವಲ್ಪ ನೀಟಾಗಿ ಕೇರ್ ಮಾಡಿ, ಯಾವ್ಯಾವ್ದು ವರ್ಕ್ ಆಗುತ್ತೆ, ಯಾವ್ದು ವರ್ಕ್ ಆಗಲ್ಲ, ಹೌದು ಯಾವ್ಯಾವ ಕಂಡೀಷನ್ಸಲ್ಲಿದೆ ಇಲ್ವಾ, ಇದನ್ನೆಲ್ಲ ನೋಡಬೇಕಾಗುತ್ತೆ. ಯಾಕಂದರೆ ಯಾವುದೊಂದು ರೋಡಲ್ಲಿ ಒಂದು ಕಾರಲ್ಲಿ ಹೋಗ್ತಾ ಇಲ್ಲ, ರೋಡಲ್ಲೇನೋ ಒಂದು ಕಾರ್ ತಗೊಂಡು ಹೋಗ್ತಾ ಇದ್ದೀವಿ, ಏನೋ ಅಪ್ಪಿ ತಪ್ಪಿ ಅಲ್ಲಿ ಕೆಡ್ತು ಅಂತಂದರೆ ಇಮಿಡಿಯೇಟ್ಲಿ ಅಲ್ಲಿ ನಿಲ್ಲಿಸ್ತೀವಿ, ಫ್ರೆಂಡಿಗೆ ಫೋನ್ ಮಾಡ್ತೀವಿ, ಬಾಮಾ ಅಂತ ಹೇಳ್ತೀವಿ. ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂದರೂ ಕೂಡ ರೋಡಲ್ಲಿ ಹೋಗ್ಬೇಕಾದ್ರೆ ಕಾರಲ್ಲಿ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಅಲ್ಲಿ ನಿಲ್ಲಿಸ್ಬಿಡ್ತೀವಿ, ಏನು ಪ್ರಾಬ್ಲಮ್ ಇರಲ್ಲ. ಆದರೆ ಅದೇ ಒಂದು ವಿಮಾನಕ್ಕಂಥ ಪರಿಸ್ಥಿತಿ ಬಂದರೆ ಅದಲ್ಲಿ ನಿಲ್ಲಕ್ಕಾಗಲ್ಲ, ಸೀದಾ ಭೂಮಿಗೆ ಬಂದು ಬೀಳಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ಯಾರ್ಯಾರು ತಪ್ಪು ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಕರೆಕ್ಟಾಗಿ ಕೆಲಸ ಮಾಡಬೇಕು, ಕರೆಕ್ಟಾಗಿ ಚೆಕ್ ಮಾಡ್ಕೊಂಡು ಅದಾದ ನಂತರ ಹೊರಡಬೇಕು. ಅದಕ್ಕೆ ಸಂಬಂಧಪಟ್ಟವ್ರು ಏನಿದ್ದಾರೆ, ಬಿಫೋರ್ ಫ್ಲೈಟ್ ಲ್ಯಾಂಡ್ ಆದಮೇಲೆ ಭೂಮಿ ಮೇಲೆ ಅದರ ಕಂಡೀಷನ್ಸ್ಗಳನ್ನ ಚೆಕ್ ಮಾಡಬೇಕು. ಮೇಲೆ ಹಾರೋ ಒಂದು ಕೆಪಾಸಿಟಿಗೆ ಏನೇನೆಲ್ಲ ಬೇಕು, ಅದು ಮೇಲೆ ಹಾರಿದ್ರಿಂದ ಹಿಡಿದು ಕೆಳಗಡೆ ಇಳಿಯೋವರೆಗೂ ಏನೇನೆಲ್ಲ ವರ್ಕ್ ಆಗಬೇಕು, ಏನೇನೆಲ್ಲ ವರ್ಕ್ ಆಗಬಾರ್ದು, ಅವೆಲ್ಲ ಕರೆಕ್ಟಾಗಿ ಇದೇನೆಲ್ಲ ಅಂತ ಚೆಕ್ ಮಾಡಬೇಕಾಗಿತ್ತು. ಸೊ ಅವ್ರುಗಳು ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ಮಾತಾಡೋಕ್ಕೆ ಅಂತ ನಾನು ಒಂದು ವಿಡಿಯೋ ಮಾಡಿದೆ. ನನ್ನ ವಿಡಿಯೋದಲ್ಲಿ ಏನಾದ್ರು ತಪ್ಪು ಅನಿಸಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ಅನಿಸಿದ್ದು ನಾನು ಹೇಳಿಲ್ಲ, ಇದು ಸರಿ ಅಂತ ಅನಿಸಿದ್ದೇನೆ ನಾನು ಹೇಳಿದ್ದೀನಿ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅದನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರಗಳ ಬಗ್ಗೆ ಹೊಸ ಮಾಹಿತಿಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಆರ್ ವಿ ಕೆ ಸ್ಟುಡಿಯೋಸ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡಿಕೊಂಡು ಲೈಕ್ ಮಾಡಿಕೊಂಡು ಶೇರ್ ಮಾಡ್ಕೊಂಡು ಕಾಯ್ತಾ ಇರಿ. ಮತ್ತೆ ಸಿಗೋಣ. Love you all, bye.